ಸ್ವರ್ಣಮಯಿ ಲಂಕೆನಲ್ಲಿದ್ದಂಥ ವಿಜೃಂಭಣೆ ಅಂತದ್ದು. ಅದನ್ನು ನೋಡಿ ಲಕ್ಷ್ಮಣ ಬೆರಗಾದಾಗ ಅಂತ ಶ್ರೇಷ್ಠ ಸ್ವರ್ಣಮಯಿ ಲಂಕೆ ಕಣ್ಣು ಮುಂದಿರಬೇಕಾದ್ರೂ ಕೂಡ ಪ್ರಭು ಶ್ರೀರಾಮಚಂದ್ರರ ಬಾಯಿಂದ ಬಂದಿದ್ದು ಒಂದೇ ಒಂದು ಮಾತು, ಅದು ಜನನೀ ಜನ್ಮಭೂಮಿಷ್ಟ ಸ್ವರ್ಗಾದಪಿ ಗರಿಯಸಿ. ಅಂದ್ರೆ ಹೆತ್ತ ತಾಯಿ ಹೊತ್ತ ನಾಡು ಸ್ವರ್ಗಕ್ಕಿಂತ ಮಿಗಿಲು ಅಂತ ಆ ಅಕ್ಷರಶಃ ಚಿನ್ನ ಖಚಿತವಾದಂಥ ಸ್ವರ್ಣಮಯಿ ಲಂಕೆಯನ್ನ ನಿರಾಕರಿಸಿ ವಾಪಸ್ ಅಯೋಧ್ಯೆಗೆ ಹೊರಟು ಬಂದರು ಪ್ರಭು ಶ್ರೀರಾಮಚಂದ್ರರು. ಅವರು ಕೊಟ್ಟಂತ ಸಂಸ್ಕಾರ, ಈ ಭೂಮಿಗಿರುವಂತ ಶ್ರೇಷ್ಠತೆ, ಈ ಭೂಮಿನಲ್ಲಿ ನಮ್ಮ ತಾಯಿ ಇದ್ದಾಳೆ ಅಂತ. ಅದಕ್ಕೆ ಆಕೆಯನ್ನ ನಾವು ಭೂತಾಯಿ ಅಂತ ಆರಾಧಿಸಿದ್ವಿ, ತಾಯಿಯ ಸ್ಥಾನದಲ್ಲಿಟ್ಟು ನೋಡಿದ್ವಿ. ನಾವು ತಿನ್ನುವಂತ ಊಟದಲ್ಲಿ ಅನ್ನಪೂರ್ಣನ್ನ ನೋಡಿ ಆರಾಧಿಸಿದ್ವಿ, ಸಂಪತ್ತಿನಲ್ಲಿ ಲಕ್ಷ್ಮಿಯನ್ನ ನೋಡಿ ಆರಾಧಿಸಿದ್ವಿ, ಧೈರ್ಯದಲ್ಲಿ ಕಾಳಿಯನ್ನ ನೋಡಿ ಆರಾಧಿಸಿದ್ವಿ, ಭಕ್ತಿಯಲ್ಲಿ ಪಾರ್ವತಿಯನ್ನ ನೋಡಿ ಆರಾಧಿಸಿದ್ವಿ, ನಾವು ವಿದ್ಯೆಯಲ್ಲಿ ಸರಸ್ವತಿಯನ್ನ ಆರಾಧಿಸಿದ್ವಿ. ನಾವು ಇವತ್ತಿಗೂ ನಡೆದಾಡುವಂತ ಈ ಭೂಮಿ, ಈ ದೇಶವನ್ನ ಭಾರತಾಂಬೆ ಅಂತ ಆರಾಧಿಸ್ತಿದ್ವಿ, ನಮ್ಮ ನಾಡನ್ನ ಭುವನೇಶ್ವರಿ ದೇವಿ ಅಂತ ಆರಾಧಿಸಿದ್ವಿ, ಆಡುವಂತ ಭಾಷೆ ಕನ್ನಡವನ್ನು ಕೂಡ ಕನ್ನಡಾಂಬೆ ಅಂತ ಆರಾಧಿಸಿದ್ವಿ ನಾವು. ಹೆಣ್ಣು ಮಕ್ಕಳಿಗೆ ಕೊಟ್ಟ ಸ್ಥಾನಮಾನ, ಯಾವ ಗೋಮಾತೆಯನ್ನ ನಾವು ದೇವರ ಸ್ಥಾನದಲ್ಲಿಟ್ಟು ನೋಡ್ತೀವೋ, ಗೋಮಾತೆ ವಿಶ್ವರೂಪವನ್ನು ವರ್ಣಿಸ್ತಾ ನಮ್ಮ ಪೂರ್ವಿಕರು ಹೇಳಿದ್ರು, ಗೋಮಾತೆ ಎರಡು ಕಣ್ಣುಗಳು ಸೂರ್ಯ ಚಂದ್ರರು, ಎರಡು ಕೋಡುಗಳು ಪರ್ವತಗಳು, ಕಿವಿ ವಾಯು ಗಂಟಲು ರುದ್ರ, ಹೆಗಲು ಬ್ರಹ್ಮ, ಹೃದಯದಲ್ಲಿ ವಿಷ್ಣು, ನಾಲ್ಕು ಕಾಲುಗಳು ನಾಲ್ಕು ವೇದಗಳು, ನಾಲ್ಕು ಕಾಲುಗಳಲ್ಲಿರುವಂತು ಎಂಟು ಗೊರಸುಗಳು, ಅಷ್ಟ ದಿಕ್ಪತಿಗಳು, ನಾಲ್ಕು ಸ್ಥಳಗಳು ಚತುಸಾಗರಗಳು, ಬೆನ್ನಿನಲ್ಲಿ ಭೂ ಭುವಾಸು ಮುಂತಾದ ಸಪ್ತಲೋಕಗಳು, ಹೊಟ್ಟೆಯಮ್ಮ ಹಣೆ ಯಕ್ಷರು, ನಾಲ್ಗೆ ತುದಿ ಸರಸ್ವತಿ, ಬಾಲ ತುದಿ ಸರ್ಪ ಸಂತತಿಗಳು, ಮುಂಭಾಗ ಪಿತೃಗಣ, ಗೋಮಯ ವಸುಗಣ, ಮೂತ್ರ ಸಾಧ್ಯ, ನಾಭಿ ಅಮೃತ, ಮುಖ ಅಗ್ನಿ, ಎಲುಬುಗಳು ಯಜ್ಞದ ಸಂಕೇತ. ಗೋಮಾತೆಯ ರೋಮ ರೋಮದ ತುದಿ ಕೋಟಿ ಕೋಟಿ ದೇವತೆಗಳ ವಾಸಸ್ಥಳ. ಇನ್ನು ಗೋಮಾತೆ ಕೆಚ್ಚಲಿನಲ್ಲೂ ಅಮೃತವನ್ನ ಕಾಣುವ ಅನ್ನೋ ಸಂಸ್ಕಾರವನ್ನ ನಮ್ಮ ಪೂರ್ವಿಕರು ಕೊಟ್ಟು ಆ ಗೋಮಾತೆಯಲ್ಲಿ ಮುಕ್ಕೋಟಿ ದೇವರುಗಳನ್ನ ನೋಡಿ ಗೋಮಾತೆಯನ್ನ ದೇವರ ಸ್ಥಾನದಲ್ಲಿಟ್ಟು ಆರಾಧಿಸಿದ್ವಿ ನಾವು. ಅಂತಹ ಶ್ರೇಷ್ಠ ಗೋಮಾತೆಗೆ ಕೊಟ್ಟಂತ ಸ್ಥಾನಮಾನ ಎಂಥದ್ದು? ದೇವರ ಸ್ಥಾನದಲ್ಲಿಟ್ಟಿದ್ದಂಥ ಗೋಮಾತೆಯನ್ನ ನಾವು ತಾಯಿ ಅಂತ ನೋಡಿದ್ವಿ, ಗೋಮಾತೆ ಅಂತ ಆರಾಧಿಸಿದ್ವಿ. ಏನಕ್ಕೆ ತಾಯಿ ನಮ್ಗೆ ಆಕೆ ಅಂದ್ರೆ ನಮ್ಮ ಪೂರ್ವಿಕರು ಹೇಳಿದ್ರು, ಭುಕ್ತ್ವಾ ತೃಣಾಣಿ ಶುಷ್ಕಾಣಿ ಪೀತ್ವಾ ತ್ವಯಂ ಜಲಾಶಯ ದುಗ್ಧಂ ದಧಿತಿ ಲೋಕಾಭ್ಯಃ ಗಾವೋ ಲೋಕಸ್ಯ ಮಾತರಃ. ಅಂದ್ರೆ ತಾಯಿ ಗೋಮಾತೆ ನೀನು ಯಾರು? ನಿಂತ ನೀರನ್ನ ಕುಡಿದ್ರು, ಒಣಗಿರೋ ಹುಲ್ಲನ್ನ ತಿಂದ್ರು, ಜಗತ್ತಿಗೆ ಅಮೃತ ಸಮಾನದ ಹಾಲನ್ನು ನೀಡ್ತೀಯಲ್ಲ, ಅದಕ್ಕೆ ನೀನ್ ಕೇವಲ ಭಾರತಕ್ಕಲ್ಲ ಜಗತ್ತಿಗೆ ತಾಯಿ ನೀನು ಅಂತ ಗೋಮಾತೆಯನ್ನ ವಿಶ್ವ ಮಾತೆಯರ ಸ್ಥಾನದಲ್ಲಿಟ್ಟು ನೋಡಿದ್ವಿ. ಕಾರಣ ನಮಗೆ ದೇವರಿಗಿಂತ ದೊಡ್ಡವಳು ತಾಯಿ, ಅದಕ್ಕೆ ಗೋಮಾತೆಗೆ ತಾಯಿ ಸ್ಥಾನ ಮೊದಲು. ಹೆಣ್ಣು ಮಕ್ಕಳಿಗೆ ನೀಡಿದಂತ ಶ್ರೇಷ್ಠ ಸ್ಥಾನಮಾನ ಇಂಥದ್ದು. ಏನಕ್ಕೆ ಹೆಣ್ಣು ಮಕ್ಕಳನ್ನ ಇಷ್ಟು ಶ್ರೇಷ್ಠ ಸ್ಥಾನದಲ್ಲಿಟ್ಟು ನೋಡಿದ್ವಿ ಅಂದ್ರೆ, ನಮಗೆ ಗೊತ್ತಿತ್ತು ಹೆಣ್ಣಿನಲ್ಲಿರುವಂಥ ಸಾಮರ್ಥ್ಯ, ನಮಗೆ ಗೊತ್ತಿತ್ತು ಒಬ್ಬ ಹೆಣ್ಣನ್ನ ಗೌರವಿಸುವಂತ ರೀತಿ ಎಂಥದ್ದು.
ನಾವು ಪ್ರತಿಯೊಬ್ಬ ಹೆಣ್ಣು ಮಗಳಲ್ಲಿ ತಾಯಿ ಸ್ವರೂಪವನ್ನ ನೋಡಿದಂತ ಧರ್ಮ ನನ್ನದು. ಇದೇ ಕಾರಣಕ್ಕೆ ಈ ಹೆಣ್ಣು ಮಕ್ಕಳನ್ನ ಅದೇ ರೀತಿಯಲ್ಲಿ ಬೆಳೆಸಿದೀವಿ ನಾವು. ನಾವು ಕೇವಲ ಹೆಣ್ಣು ಮಕ್ಕಳನ್ನ ದುರ್ಗೆಯ ಸ್ಥಾನದಲ್ಲಿಟ್ಟು ಆರಾಧಿಸೋದು ಮಾತ್ರ ಅಲ್ಲ, ದುರ್ಗಿಯಂತೆ ಬೆಳೆಸಿದೀವಿ. ನಮ್ಮ ಹೆಣ್ಣು ಮಕ್ಕಳು ಯಾವ ರೀತಿ ಬೆಳೆದು ನಿಂತಿದ್ರು ಯೋಚನೆ ಮಾಡಿ. ಎಂತ ಹೆಣ್ಣು ಮಕ್ಕಳ ಪರಂಪರೆ ನಮ್ದು. ನಾವು ಅಕಸ್ಮಾತ್ ಇಲ್ಲಿ ನಿಂತ್ಕೊಂಡು ಮೊಘಲ್ ರಾಣಿಯರ ಬಗ್ಗೆ ಯೋಚನೆ ಮಾಡಿ ಅಂದ್ರೆ, ಮೊಘಲ್ ರಾಣಿ ಅಂದ ತಕ್ಷಣ ನಮ್ಮ ಮನಸ್ಸಿನಲ್ಲಿ ಬರುವಂತ ಭಾವಚಿತ್ರ ಎಂತದ್ದು, ಕೈಯಲ್ಲೊಂದು ಹೂವನ್ನ ಹಿಡಿದು ನಿಂತು ಗುಲಾಬಿಯನ್ನ ಹಿಡಿದು ಅಂತಃಪುರದಲ್ಲಿ ಕೂತಿರುವಂತ ಹೆಣ್ಣು ಮಗಳ ನೆನಪಾಗುತ್ತೆ ನಮಗೆ. ನನ್ನ ತಕ್ಷಣ ಬ್ರಿಟನ್ನ ರಾಣಿಯನ್ನು ನೆನಪಿಸ್ಕೊಳ್ಳಿ. ತಲೆ ಮೇಲೊಂದು ಕಿರೀಟವನ್ನ ಧರಿಸಿ ತನ್ನ ಜಾಗದಲ್ಲಿ ತಾನು ಕೂತಿರುವಂತ ಒಬ್ಬ ಹೆಣ್ಣು ಮಗಳ ನೆನಪಾಗುತ್ತೆ ನಮಗೆ. ಅದೇ ಭಾರತದ ಹೆಣ್ಣು ಮಕ್ಕಳನ್ನ ನೆನಪಿಸ್ಕೊಳ್ಳಿ, ಭಾರತದ ರಾಣಿಯರನ್ನ ನೆನಪಿಸ್ಕೊಳ್ಳಿ ಅಂದಾಗ ಕೈಯಲ್ಲಿ ಗುಲಾಬಿಯನ್ನ ಹಿಡಿದು ಅಂತಃಪುರದಲ್ಲಿ ಶೃಂಗಾರ ಮಾಡ್ಕೊಂಡು ಕೂತಿರುವಂತ ಸಾಮಾನ್ಯ ಹೆಣ್ಣು ಮಗಳ ನೆನಪಾಗೋದಿಲ್ಲ ನಮಗೆ. ಭಾರತೀಯರ ನಾರಿ, ಭಾರತದ ಮಹಾರಾಣಿಯರು ಅಂದ ಕೂಡಲೇ ಕಚ್ಚೆ ಸೀರೆಯನ್ನು ಉಟ್ಟು ರಣರಂಗದಲ್ಲಿ ಎರಡು ಕೈಯಲ್ಲಿ ಖಡ್ಗವನ್ನು ಹಿಡಿದು ಶತ್ರುಗಳ ರುಂಡ ಚಂಡಾಡಿ ಮಹಾಕಾಳಿಯ ಸ್ವರೂಪವನ್ನು ತಾಳಿ ನಿಂತಿರುವಂತ ಶ್ರೇಷ್ಠ ಮಹಾರಾಣಿಯರ ನೆನಪಾಗುತ್ತೆ ನಮಗೆ. ಕಾರಣ, ಹೆಣ್ಣು ಮಕ್ಕಳನ್ನ ಬೆಳೆಸಿದಂತ ರೀತಿ ಈ ದೇಶ, ಈ ಧರ್ಮ. ನಮ್ಮ ಹೆಣ್ಣು ಮಕ್ಕಳನ್ನ ಬೆಳೆಸಿದಂತ ರೀತಿ ಅಂತಂದ್ರೆ, ನಾವ್ ಯಾವತ್ತೂ ನಮ್ಮ ಹೆಣ್ಣು ಮಕ್ಕಳನ್ನ ಒಂದು ಅಡುಗೆ ಮನೆಗೆ ಸೀಮಿತ ಮಾಡ್ಲಿಲ್ಲ. ನಮ್ಮ ಹೆಣ್ಣು ಮಕ್ಕಳ ಪರಂಪರೆ ಯಾವುದು ಅಂದ್ರೆ, ನಮ್ಮದೇ ಈ ಭಾಗ ಉಳ್ಳಾಳದವರಾಗಿರುವಂತ ಸಮುದ್ರದ ಅಲೆಗಳಿಗೂ ಕಿಚ್ಚಿನ ಸ್ವತಂತ್ರದ ಹುಚ್ಚನ ಕಿಚ್ಚನ ಹತ್ತಿಸಿದಂತ ಹೆಣ್ಣು ಮಗಳು, ಅಭಯ ರಾಣಿ ಅಂತಲೇ ಪ್ರಸಿದ್ಧವಾದಂತ ಹೆಣ್ಣು ಮಗಳು, ಪೋರ್ಚುಗೀಸರ ದೋಣಿಗಳನ್ನ ಸಮುದ್ರದ ಮಧ್ಯದಲ್ಲಿ ಸೀಳಿ ಬಿಸಾಡಿದಂತ ಹೆಣ್ಣು ಮಗಳು, ದೇಶದ ಸಮುದ್ರದ ಗಡಿಗಳನ್ನ ರಕ್ಷಿಸಿಕೊಂಡು ತನ್ನ ಜೀವವನ್ನ ಈ ದೇಶಕ್ಕೋಸ್ಕರ ಅರ್ಪಿಸಿದಂತ ಅಬ್ಬಕ್ಕ ರಾಣಿ, ಅಬ್ಬಕ್ಕರಂತ ಹೆಣ್ಣು ಮಕ್ಕಳ ಪರಂಪರೆ ನಮ್ದು ಅಂತ ಹೆಣ್ಣು ಮಕ್ಕಳ ನೆನಪಾಗುತ್ತೆ ನಮಗೆ. ನಮ್ಮ ಪರಂಪರೆ ಹೆಣ್ಣು ಮಕ್ಕಳು ಯಾರು ಅಂತ ಕೇಳಿದ್ರೆ, ಸ್ವತಃ ಛತ್ರಪತಿ ಶಿವಾಜಿ ಮಹಾರಾಜರ ಮಗ ರಾಜಾರಾಮ. ಔರಂಗಜೇಬ್ ತನ್ನ ವಿರುದ್ಧ ಎದ್ದು ನಿಂತಾಗ ಆಶ್ರಯಕ್ಕೆ ಅಂತ ಇಡೀ ದೇಶದಾದ್ಯಂತ ಮಹಾರಾಜರನ್ನ ಸಂಪರ್ಕಿಸಿದ್ರು. ದೇಶದ ಎಲ್ಲಾ ರಾಜರು ನಿರಾಕರಿಸಿದ್ರು. ಏನಕ್ಕೆ? ಅಕಸ್ಮಾತ್ ರಾಜಾರಾಮನಿಗೆ ನಾವು ಆಶ್ರಯವನ್ನ ನೀಡಿದ್ರೆ ಅವನ ವಿರುದ್ಧ ನಿಂತಿರುವಂತ ಔರಂಗಜೇಬ ನನ್ನ ವಿರುದ್ಧ ನಿಂತು ಬಿಡ್ತಾನೆ, ನನ್ನ ಸಾಮ್ರಾಜ್ಯಕ್ಕೆ ಕುತ್ತು ಬರುತ್ತಲ್ಲ ಅನ್ನೋ ಒಂದೇ ಒಂದು ಕಾರಣದಿಂದ ರಾಜಾರಾಮನಿಗೆ ಆಶ್ರಯ ಕೊಡೋದನ್ನ ಎಲ್ಲರೂ ನಿರಾಕರಿಸಿಬಿಟ್ರು. ಅಂತ ಸಂದರ್ಭದಲ್ಲಿ ಛತ್ರಪತಿ ಶಿವಾಜಿ ಮಹಾರಾಜರ ಮಗ ರಾಜಾರಾಮ ಸನ್ಯಾಸಿಯ ವೇಷ ತೊಟ್ಟು ಬಂದು ನಮ್ಮ ಕರ್ನಾಟಕಕ್ಕೆ ಬಂದ್ರು. ಕೆಳದಿ ಚೆನ್ನಮ್ಮನ ಆಸ್ಥಾನಕ್ಕೆ ಬಂದು ಭವತಿ ಭಿಕ್ಷಾಂದೇಯಿ ಅಂತ ಮುಂದೆ ನಿಂತರು. ಹಾಗೆ ಮುಂದೆ ಸನ್ಯಾಸಿ ವೇಷದಲ್ಲಿ ನಿಂತಂತ ವ್ಯಕ್ತಿಯನ್ನ ಯಾರೋ ಸನ್ಯಾಸಿ ಇರ್ಬೋದು ಅಂತ ಕೆಳದಿ ಚೆನ್ನಮ್ಮ ಅವರು ಅನ್ನವನ್ನ ನೀಡ್ಲಿಕ್ಕೆ ಹೋದಾಗ, ಅಕ್ಕಿಯನ್ನ ನೀಡ್ಲಿಕ್ಕೆ ಹೋದಾಗ ರಾಜಾರಾಮ್ ಹೇಳಿದ್ರು, ತಾಯಿ ಅನ್ನದ ಭಿಕ್ಷೆ ಬೇಡ ಬಂದಿಲ್ಲ, ಜೀವದ ಭಿಕ್ಷೆಯನ್ನ ಬೇಡ ಬಂದಿದ್ದೀನಿ, ಆಶ್ರಯ ಕೊಡಮ್ಮ ನನಗೆ ಅಂತ.
ಆ ಕೆಳದಿ ಚೆನ್ನಮ್ಮ ಕೇಳ್ತಾರೆ, ಯಾರಪ್ಪ ನೀನು ಅಂತ ಹೇಳಿದಾಗ ಆಗ ರಾಜಾರಾಮ್ ಹೇಳ್ತಾರೆ, ಈ ಧರ್ಮದ ರಕ್ಷಣೆಗೆ ತನ್ನ ಇಡೀ ಕುಟುಂಬವನ್ನ ಮುಡಿಪಾಗಿಟ್ಟು ಈ ಧರ್ಮದ ರಕ್ಷಣೆಗೋಸ್ಕರ ಜೀವನವನ್ನ ಸವಿಸಿದಂತ ಛತ್ರಪತಿ ಶಿವಾಜಿ ಮಹಾರಾಜರ ಮಗ ರಾಜಾರಾಮ್ ಬಂದು ನಿಂತಿದ್ದೀನಮ್ಮ, ನನಗೆ ಆಶ್ರಯವನ್ನ ಕೊಡು ಅಂತ ಕೇಳಿ ಬಂದಾಗ ಕೆಳದಿ ಚೆನ್ನಮ್ಮ ಹೇಳಿದ್ರು, ನಿನ್ನ ವಿರುದ್ಧ ಔರಂಗಜೇಬನಲ್ಲ, ಅವನ ಇಡೀ ವಂಶ ನಿಂತಿದ್ರು ಕೂಡ ಧರ್ಮ ರಕ್ಷಣೆ ಮಾಡಿದಂತ ಶಿವಾಜಿ ವಂಶ ರಕ್ಷಣೆ ಮಾಡೋದು ನನ್ನ ನಿಜವಾದ ಧರ್ಮ ಅಂತ ರಾಜಾರಾಮ್ಗೆ ಆಶ್ರಯವನ್ನ ನೀಡೋದು ನಮ್ಮ ಕರ್ನಾಟಕದ ಕೆಳದಿ ಚೆನ್ನಮ್ಮ. ಅಂತ ಕೆಳದಿ ಚೆನ್ನಮ್ಮನ ಪರಂಪರೆ ಹಿಂದೂ ಹೆಣ್ಣು ಮಕ್ಕಳ ಪರಂಪರೆ. ಠಾಕ್ರಿಯ ಕತ್ತನ್ನ ಕಡಿದು ತನ್ನ ಅಗಸಿ ಬಾಗಿಲಿಗೆ ತನ್ನೆ ತಾಕಿ ತಕ್ಕತ್ತಿದ್ರೆ ಬನ್ನಿ ಅಂತ ಗರ್ಜಿಸಿ ನಿಂತು ಬ್ರಿಟಿಷರ ವಿರುದ್ಧ ಸಮರ ಸಾರಿದಂತ ಕಿತ್ತೂರು ರಾಣಿ ಚೆನ್ನಮ್ಮನಂತ ಹೆಣ್ಣು ಮಕ್ಕಳು ಹುಟ್ಟಿದಂತ ಧರ್ಮದಲ್ಲಿ ನಮ್ಮ ಹೆಣ್ಣು ಮಕ್ಕಳು ಹುಟ್ಟಿದ್ದಾರೆ. ಅವರ ಪರಂಪರೆಯನ್ನು ಅವರಿಗೆ ತಿಳಿಸಿ ಹೇಳಿ, ಈ ಧರ್ಮ ಅವರಿಗೆ ನೀಡಿದಂತ ಸ್ಥಾನಮಾನವನ್ನು ತಿಳಿಸಿ ಹೇಳಿ. ನಮಗೆ ಎಷ್ಟೆಲ್ಲ ಗೌರವ ಕೊಟ್ಟಂತ ಈ ಹಿಂದೂ ಧರ್ಮಕ್ಕೆ ಮೋಸ ಮಾಡಿ ಈ ಹಿಂದೂ ಧರ್ಮವನ್ನು ಬಿಟ್ಟೋಗೋದು ಸರಿನಾ ಅಂತ ಆ ಹೆಣ್ಣು ಮಕ್ಕಳಿಗೆ ಒಮ್ಮೆ ಪ್ರಶ್ನೆ ಬರುತ್ತೆ. ಆಗ ಈ ಕಾರಣಕ್ಕೆ ಅವರ ಪರಂಪರೆಯನ್ನು ತಿಳಿಸಿ. ಇವತ್ತು ನಮ್ಮ ಮಕ್ಕಳು, ನಮ್ಮ ಹೆಣ್ಣು ಮಕ್ಕಳನ್ನ ಜಾಗೃತಿಗೊಳಿಸುವಂತ ಜವಾಬ್ದಾರಿ ನಮ್ಮ ಹಿಂದೂ ಮನೆಯ ಪೋಷಕರ ಮೇಲಿದೆ. ನಮ್ಮ ಅಣ್ಣಂದಿರು ಆ ಕೆಲಸವನ್ನ ನಿರಂತರವಾಗಿ ಮಾಡ್ತಾ ಬಂದಿದ್ದಾರೆ. ಬಹುಶಃ ಅನೇಕ ಬಾರಿ ಬೇಜಾರಾಗುತ್ತೆ, ನಮ್ಮ ಕಾರ್ಯಕರ್ತ ಅಣ್ಣಂದಿರು ಹೆಗಲ ಮೇಲೊಂದು ಕೇಸರಿ ಶಲ್ಯ ಹಾಕೊಂಡು ಧರ್ಮ ರಕ್ಷಣೆಗೆ, ದೇಶ ರಕ್ಷಣೆಗೆ ಅಂತ ಬಂದು ನಿಂತಾಗ ಅನೇಕರು ಹೇಳೋದಿದೆ, ಅವ್ರ ಊರ್ದಲ್ಲೇ ಹೇಳ್ತಾ ಇರ್ತಾರೆ, ಮಾಡಕ್ ಬೇರೆ ಕೆಲಸ ಇಲ್ಲ, ಊರು ಉದ್ಧಾರ ಮಾಡೋ ಕೆಲಸಕ್ಕೆ ಹೊರಟಿದ್ದಾರೆ ಇವರೆಲ್ಲ ಅಂತ ಆಡ್ಕೊಳ್ಳೋರು ಅನೇಕರಿದ್ದಾರೆ. ಆದ್ರೆ ನೆನಪಿರ್ಲಿ ನನ್ನ ನೆಚ್ಚಿನ ಬಂಧುಗಳೇ, ನಮ್ಮ ಸುತ್ತಮುತ್ತ ಇವತ್ತಿನ ದಿನ ಹೆಗಲ ಮೇಲೊಂದು ಕೇಸರಿ ಶಲ್ಯ ಹಾಕೊಂಡು ನಿಂತಿದಾರಲ್ಲ ಈ ಕಾರ್ಯಕರ್ತ ಅಣ್ಣಂದಿರು ಯಾರು ಕೂಡ ತಮ್ಮ ಮನೆತನಕ್ಕೋಸ್ಕರ ಕೆಲಸ ಮಾಡ್ತಾ ಇಲ್ಲ, ಈ ಧರ್ಮಕ್ಕೋಸ್ಕರ ಕೆಲಸ ಮಾಡ್ತಾ ಇದ್ದಾರೆ. ಇಡೀ ನಮ್ಮ ಊರಿಗೆ ಯಾವುದೇ ಕುತ್ತು ಬಂದಾಗ ಊರಿನ ರಕ್ಷಣೆಗೆ ಅಂತ ಮೊದಲು ಬಂದು ನಿಲ್ಲೋರು ಇದೇ ಹೆಗಲ ಮೇಲೆ ಕೇಸರಿ ಶಲ್ಯ ಹಾಕೊಂಡಿರುವಂತ ಇದೇ ಕಾರ್ಯಕರ್ತ ಅಣ್ಣಂದಿರು. ನಮ್ಮ ಮನೆಯ ನಮ್ಮದೇ ಹಿಂದೂ ಸಮಾಜದ ಜನರು ದೇಶ ಧರ್ಮ ಕಟ್ಕೊಂಡು ನನಗೇನಾಗಬೇಕು ಅಂತ ಅನೇಕರು ಬೆಚ್ಚಗೆ ಮಣ್ಣಲ್ಲಿ ಕೂತಿರುವಂತ ಸಂದರ್ಭದಲ್ಲಿ ಮಧ್ಯರಾತ್ರಿ 12 ಗಂಟೆಯಿಂದ ಬೆಳಗಿನ ಜಾವ 2-3 ಗಂಟೆವರೆಗೂ ಇಂಥ ಧಾರ್ಮಿಕ ಸಭೆಗಳು ನಡೆದಾಗ ಊರ್ ತುಂಬ ಬಂಟಿಂಗ್ಸ್ಗಳು ಕಟ್ಕೊಂಡು, ಊರ್ ತುಂಬ ಕೇಸರಿ ತೋರಣಗಳನ್ನು ಕಟ್ಕೊಂಡು, ಊರ್ ತುಂಬ ಬ್ಯಾನರ್ಗಳನ್ನು ಕಟ್ಕೊಂಡು ನಿಲ್ಲೋದು ಇದೇ ಕಾರ್ಯಕರ್ತ ಅಣ್ಣಂದಿರು. ಧರ್ಮ ರಕ್ಷಣೆ ಮಾಡೋರು ಇದೇ ಹೆಗಲ ಮೇಲೆ ಕೇಸರಿ ಶಲ್ಯ ಹಾಕೊಂಡಿರುವಂತ ಕಾರ್ಯಕರ್ತ ಅಣ್ಣಂದಿರು. ದೇಶ ರಕ್ಷಣೆ ಮಾಡೋರು ಇದೇ ಕಾರ್ಯಕರ್ತ ಅಣ್ಣಂದಿರು. ಸಂಸ್ಕೃತಿಯ ರಕ್ಷಣೆ ಮಾಡೋದು ಇದೇ ಕಾರ್ಯಕರ್ತ ಅಣ್ಣಂದಿರು. ಭಾಷೆಯ ರಕ್ಷಣೆ ಮಾಡೋದು ಇದೇ ಕಾರ್ಯಕರ್ತ ಅಣ್ಣಂದಿರು. ನಾಡಿನ ರಕ್ಷಣೆ ಮಾಡೋದು ಇದೇ ಕಾರ್ಯಕರ್ತ ಅಣ್ಣಂದಿರು. ಹಿಂದೂ ಸಮಾಜದ ಪ್ರತಿಯೊಬ್ಬರ ಮನೆಯ ಹಿತ್ತಲಲ್ಲಿರುವಂತ ಗೋಮಾತೆಯನ್ನ ತನ್ನ ಮಾತೆ ಅಂತ ಭಾವಿಸಿ, ತನ್ನ ತಾಯಿ ಅಂತ ಭಾವಿಸಿ ರಕ್ಷಣೆ ಮಾಡೋದು ಇದೇ ಕಾರ್ಯಕರ್ತ ಅಣ್ಣಂದಿರು. ಪ್ರತಿಯೊಂದು ಹಿಂದೂ ಸಮಾಜದ ಮನೆ ಒಳಗಿರೋ ದೇವರ ಕೋಣೆಯಲ್ಲಿರುವಂತ ಪ್ರತಿಯೊಂದು ದೇವರ ಮೂರ್ತಿಯ ರಕ್ಷಣೆ ತನ್ನ ಹೊಣೆ ಅಂತ ಭಾವಿಸಿ ಕೆಲಸ ಮಾಡೋರು ಇವರು. ಪ್ರತಿಯೊಂದು ಹಿಂದೂ ಸಮಾಜದ ಮನೆ ಹೊರಗಿರುವಂತ ತುಳಸಿ ಕಟ್ಟೆಯ ರಕ್ಷಣೆ ನನ್ನ ಜವಾಬ್ದಾರಿ ಅಂತ ಭಾವಿಸಿ ಕೆಲಸ ಮಾಡೋರು ಇವರು. ತಮಗೆ ಸಂಬಂಧವೂ ಇಲ್ಲದೆ ಇರುವಂತ, ತಮಗೆ ನಂಟಸ್ತಿಕೆನೂ ಇಲ್ದಿರುವಂತ, ತಮಗೆ ಪರಿಚಯವೂ ಇಲ್ಲದೆ ಇರುವಂತ ಕೋಟ್ಯಾಂತರ ಹಿಂದೂ ಸಮಾಜದ ಹೆಣ್ಣು ಮಕ್ಕಳ ರಕ್ಷಣೆಗೋಸ್ಕರ. ಹಿಂದೂ ಸಮಾಜದ ಮನೆಯಲ್ಲಿರುವಂತ ಪ್ರತಿಯೊಬ್ಬ ಹೆಣ್ಣು ಮಗಳು ನನ್ನ ಅಕ್ಕ, ನನ್ನ ತಂಗಿ, ನನ್ನ ತಾಯಿ ಅಂತ ಭಾವಿಸಿ ಆ ಹೆಣ್ಣು ಮಕ್ಕಳ ರಕ್ಷಣೆಗೋಸ್ಕರ ಇವತ್ತಿಗೂ ಕಟಿಬದ್ಧರಾಗಿ ನಿಂತಿರುವುದು ಇದೇ ಕಾರ್ಯಕರ್ತ ಅಣ್ಣಂದಿರು. ಅಂಥವ್ರು ಈ ಧರ್ಮಕ್ಕೋಸ್ಕರ ಶ್ರಮಿಸ್ತಾ ಇರಬೇಕಾದ್ರೆ ಕನಿಷ್ಠ ಪಕ್ಷ ಅವರಿಗೆ ಕೃತಜ್ಞತೆ ನೀಡುವಂತ ರೀತಿಯಲ್ಲಾದ್ರೂ ನಮ್ಮ ಮನೆಯ ಹೆಣ್ಣು ಮಕ್ಕಳನ್ನ ಜಾಗೃತಿಗೊಳಿಸೋಣ, ನಮ್ಮ ಮನೆಯ ಮಕ್ಕಳನ್ನ ಜಾಗೃತಿಗೊಳಿಸೋಣ. ನಾವು ಕೃತಜ್ಞತೆ ರೀತಿಯಲ್ಲಿ ಈ ಧರ್ಮಕ್ಕೋಸ್ಕರ, ಈ ದೇಶಕ್ಕೋಸ್ಕರ ಮಾಡಬಲ್ಲಂತ ಕೆಲಸ ಇಷ್ಟೇ, ಇಷ್ಟನ್ನೇ ಮಾಡಬೇಕಾಗಿರೋದು.